ಪರಪ್ಪನ ಅಗ್ರಹಾರದಿಂದ ಮತ್ತಿಬ್ಬರು ಖೈದಿಗಳನ್ನ ಇದೀಗ ಶಿಫ್ಟ್ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಜೈಲಿನಿಂದ ಮತ್ತಿಬ್ಬರು ಖೈದಿಗಳು ಇದೀಗ ಶಿಫ್ಟ್ ಆಗಿದ್ದಾರೆ. ಆರೋಪಿಗಳಾದಂತಹ ವಿನಯ್ ಮತ್ತು ನಾಗರಾಜ್ ಅವರನ್ನ ಇದೀಗ ಸ್ಥಳಾಂತರ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳಾದಂತಹ ವಿನಯ್ ಮತ್ತು ನಾಗರಾಜ್ ಅವರನ್ನ ಇದೀಗ ಸ್ಥಳಾಂತರ ಮಾಡಿರುವಂಥದ್ದು. ವಿಜಯಪುರಕ್ಕೆ ವಿನಯ್ನನ್ನ ಸ್ಥಳಾಂತರ ಮಾಡಲಾಗಿದೆ. ಇನ್ನು ಕಲಬುರಗಿ ಜೈಲಿಗೆ ನಾಗರಾಜ್ನನ್ನ ಶಿಫ್ಟ್ ಮಾಡಲಾಗಿದೆ. ಬೆಳಗಿನ ಜಾವ ಐದು ಗಂಟೆ ಸುಮಾರಿಗೆ ಈ ಇಬ್ಬರು ಆರೋಪಿಗಳನ್ನು ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಬಿಗಿ ಪೊಲೀಸ್ ಭದ್ರತೆಯೊಂದಿಗೆ ಸದ್ಯ ಕೈದಿಗಳ ಸ್ಥಳಾಂತರ ಆಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು ಈ ಇಬ್ಬರು ಕೂಡ, ನಾಗರಾಜ್ ಅಲಿಯಾಸ್ ನಾಗ ಸದ್ಯ ಹಾಗೆಯೇ ವಿನಯ್, ಈ ಇಬ್ಬರನ್ನು ಕೂಡ ಪರಪ್ಪನ ಅಗ್ರಹಾರ ಜೈಲಿನಿಂದ ಶಿಫ್ಟ್ ಮಾಡಲಾಗಿದೆ. ವಿನಯ್ನನ್ನ ವಿಜಯಪುರಕ್ಕೆ ಸ್ಥಳಾಂತರ ಮಾಡಲಾಗಿದೆ. ಹಾಗೆಯೇ ನಾಗರಾಜ್ನನ್ನ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಿರುವಂಥದ್ದು. ಈಗಾಗಲೇ ಪ್ರಕರಣದ ಪ್ರಮುಖ ಆರೋಪಿ ಏಟು ಆರೋಪಿ ದರ್ಶನ್ರನ್ನು ಕೂಡ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿದೆ. ಅದರಂತೆ ಬಹುತೇಕ ಎಲ್ಲ ಕೈದಿಗಳನ್ನ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಲಾಗಿತ್ತು ರಾಜಾತಿಥ್ಯದ ಆರೋಪ ಕೇಳಿ ಬಂದ ಬೆನ್ನಲ್ಲೇ. ಸದ್ಯ ಈ ಇಬ್ಬರು ಆರೋಪಿಗಳನ್ನು ಕೂಡ ಇದೀಗ ಪೊಲೀಸರು ಬಿಗಿ ಪೊಲೀಸ್ ಭದ್ರತೆಯ ಜೊತೆಗೆ ಕೈದಿಗಳನ್ನ ಸ್ಥಳಾಂತರ ಮಾಡಲಾಗಿದೆ. ಆರೋಪಿಯಾದ ವಿನಯ್ನನ್ನ ವಿಜಯಪುರಕ್ಕೆ, ಹಾಗೆಯೇ ಕ ಕಲಬುರಗಿಯ ಜೈಲಿಗೆ ಇದೀಗ ನಾಗರಾಜ್ನನ್ನ ಶಿಫ್ಟ್ ಮಾಡಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಆರೋಪಿಗಳಿಗೆ ರಾಜಾತಿಥ್ಯ ನೀಡಲಾಗ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬಂದ ಬೆನ್ನಲ್ಲೇ ಅದರಲ್ಲೂ ದರ್ಶನ್ಗಂತೂ ಆ ಸೌಕರ್ಯಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಜೈಲಿನ ಒಳಗೂ ಕೂಡ ಅನ್ನುವಂಥ ಒಂದು ಆರೋಪ ಕೇಳಿ ಬಂದ ಬೆನ್ನಲ್ಲೇ ಇದೀಗ ಈ ಒಂದು ಕೊಲೆ ಆರೋಪದ ಆರೋಪದಿಂದಾಗಿ ಜೈಲು ಸೇರಿರ್ತಕ್ಕಂಥ ಆರೋಪಿಗಳನ್ನ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಲಾಗಿತ್ತು. ಸದ್ಯ ಇದೀಗ ವಿನಯ್ ಹಾಗೆಯೇ ನಾಗರಾಜ್ನನ್ನು ಕೂಡ ಇವತ್ತು ಬೆಳಗಿನ ಜಾವ ಐದು ಗಂಟೆಗೆ ಪೊಲೀಸ್ ಭದ್ರತೆಯ ಜೊತೆಗೆ ಶಿಫ್ಟ್ ಮಾಡಲಾಗಿದೆ. ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಸದ್ಯ ಇದೀಗ ನಾಗರಾಜು ಹಾಗೆಯೇ ವಿನಯ್ನನ್ನು ಕೂಡ ಬೇರೆ ಬೇರೆ ಜೈಲಿಗೆ ಸ್ಥಳಾಂತರ ಮಾಡಿರುವಂಥದ್ದು ಇವತ್ತು ಬೆಳಗಿನ ಜಾವ. ಡೀಟೇಲ್ಸ್ ಕೊಡೋದಾದ್ರೆ.
ಖಂಡಿತ ಶಿವರಾಮ್, ಏನು ಆ, ಒಂದು ದರ್ಶನ್ ಅವರ ರಾಜಾತಿಥ್ಯ ಪ್ರಕರಣದಲ್ಲಿ ಎಫ್ I R ಒಂದು ಆಗಿತ್ತು. ಎಲ್ಲರನ್ನೂ ಕೂಡ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಆದೇಶವನ್ನ ಆ, ಹೊರಡಿಸಿದ್ರು ಕೋರ್ಟ್ನಿಂದ ಪರ್ಮಿಷನ್ ತಗೊಂಡು. ಹಾಗಾಗಿ ಎಲ್ಲರನ್ನೂ ಕೂಡ ಆ, ಕಳೆದ ಎರಡು ದಿನ ಎರಡು ದಿನಗಳಿಂದ ಕೂಡ ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗಿತ್ತು. ಆದ್ರೆ ಕೆಲ ಜನಗಳನ್ನ ಮಾತ್ರ ಇನ್ನು ಜೈಲಿನಲ್ಲಿ ಇರಿಸ್ಕೊಳ್ಳಲಾಗಿತ್ತು. ಯಾಕಂತಂದ್ರೆ ಅವರ ಅನಾ ಅನಾರೋಗ್ಯ ವಿಚಾರದಿಂದ ಇನ್ನೂ ಜೈಲಲ್ಲಿ ಉಳಿಸ್ಕೊಳ್ಬೇಕಾಗಿತ್ತು. ಹಾಗಾಗಿ ಇವತ್ತು ಬೆಳಗಿನ ಜಾವ ವಿನಯ್ ಮತ್ತು ಆ, ಇನ್ನೊಬ್ಬನನ್ನ ಆ, ಈಗಾಗಲೇ ಬೆಳಗಿನ ಐದು ಗಂಟೆ ಸುಮಾರಿಗೆ ಆ, ಒಂದು ಬೇರೆ ಜೈಲಿಗೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಆ, ಆ, ನಾ ವಿ- ವಿನಯ್ನನ್ನ ಆ, ವಿಜಯಪುರ ಜೈಲಿಗೆ, ನಾಗರಾಜನ್ನ ಒಂದು ಆ, ಈ ಒಂದು ಕಲಬುರಗಿ ಆ, ಜೈಲ್ ಮಾಡಿರ್ತಕ್ಕಂಥದ್ದು. ಬೆಳಗಿನ ದಲ್ಲಿ ಆ, ಅತಿ ಹೆಚ್ಚು ಸೆಕ್ಯೂರಿಟಿ ಒಂದು ಸೆಕ್ಯೂರಿಟಿಯಿಂದ ಅತಿ ಭದ್ರತೆಯಿಂದ ಇವರನ್ನ ವಿಜಯಪುರ ಜೈಲಿಗೆ ಮತ್ತೆ ಕಲಬುರಗಿ ಜೈಲಿಗೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಅವರ ಆರೋಗ್ಯದಲ್ಲಿ ಎಲ್ಲವನ್ನು ಕೂಡ ಆ ಒಂದು ಚೂರು ಚೇತರಿಕೆ ಕಂಡ ಮೇಲೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಮತ್ತೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಅಂದ್ರೆ ರಾಜಕೀಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನು ಕೂಡ ಆ, ಹೇಳಿಕೆಯನ್ನ ಪಡ್ಕೊಂಡು ಅವರ ಬಗ್ಗೆ ಏನೇನು ಅವರ ಬ ಪೊಲೀಸ್ನವರು ಯಾವ ಮಾಹಿತಿ ಪಡ್ಕೊಳ್ಬೇಕು ಎಲ್ಲವನ್ನು ಕೂಡ ಪ್ರೊಸೀಜರ್ ಅನ್ನು ಮುಗಿಸಿ ಕಾನೂನಿನ ಪ್ರಕಾರ ಇವತ್ತು ಬೆಳಿಗ್ಗಿನ ಜಾವ ಐದು ಗಂಟೆಗೆ ಇಬ್ಬರನ್ನು ಕೂಡ ಶಿಫ್ಟ್ ಮಾಡಿರ್ತಕ್ಕಂಥದ್ದು.
Thank you ಮೂರ್ತಿ ತಮ್ಮೆಲ್ಲ ಮಾಹಿತಿಗಾಗಿ.
ಆ.
ಎಸ್, ವಿನಯ್ ಹಾಗೆಯೇ ನಾಗರಾಜ್ ಸದ್ಯ ಉಳಿದ ಆರೋಪಿಗಳಂತೆ ಸ್ಥಳಾಂತರ ಮಾಡಲಾಗಿದೆ. ವಿಜಯಪುರಕ್ಕೆ ವಿನಯ್ನನ್ನ ಹಾಗೆಯೇ ಕಲಬುರಗಿಗೆ ನಾಗರಾಜ್ನನ್ನ ಶಿಫ್ಟ್ ಮಾಡಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.